ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಂಪೇಗೌಡರ ಐನೂರ ಹದಿನೈದನೇ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿ ಅವರು, ನಮ್ಮ ಬೆಂಗಳೂರು ಇವತ್ತಿನ ದಿನ ನಮ್ಮ ದೇಶದಲ್ಲಿ ಅಭಿವೃದ್ಧಿಯಲ್ಲಿ ಅತ್ಯುತ್ತಮ ನಗರವಾಗಿದೆ. ಕೆಂಪೇಗೌಡರ ಉತ್ತಮ ಆಡಳಿತವನ್ನ ನಡೆಸಿರುವಂತಹ ನಾಯಕತ್ವ ಹೊಂದಿರುವವರು ಕೆಂಪೇಗೌಡರು. ಒಂದು ನಗರ ಪ್ರದೇಶದ ಅಭಿವೃದ್ಧಿ ಪಡಿಸುವಂತಹ ಉತ್ತಮ ಆಡಳಿತಗಾರ ಹಾಗೂ ಶ್ರೇಷ್ಠ ನಾಯಕರ ಪಟ್ಟ ಅಲಂಕರಿಸಿದವರು ನಮ್ಮ ಕೆಂಪೇಗೌಡರು ಎಂದು ತಿಳಿಸಿದ್ದಾರೆ. ಪಂಚಾಯಿತಿ ಅಧಿಕಾರಿಗಳಾದ ಮಹೇಶ್ ಅವರು ಮಾತನಾಡಿ, ಕೆಂಪೇಗೌಡರು ಬೆಂಗಳೂರು ಅಭಿವೃದ್ಧಿಗಾಗಿ ಸುಮಾರು ಕಷ್ಟಪಟ್ಟಿದ್ದು, ಬೆಂಗಳೂರಿಗಾಗಿ ಅನೇಕ ಕೆರೆಗಳು ಅಭಿವೃದ್ಧಿ ಮಾಡಿದ್ದು, ಕೆಂಪೇಗೌಡರು ಇದ್ದಷ್ಟು ದಿನ ಬೆಂಗಳೂರಿಗೆ ಬರಗಾಲ ಬರದೆ ಮುಂಜಾಗ್ರತೆಗಾಗಿ ಅನೇಕ ಕೆರೆಗಳು ನಿರ್ಮಿಸಿದ್ದಾರೆ. ಒಂದೇ ಒಂದು ಸಮುದಾಯಕ್ಕೆ ಅನ್ಯಾಯವಾಗದಂತೆ ಪ್ರತಿಯೊಂದು ಸಮುದಾಯಕ್ಕೂ ಒಂದು ಪೇಟೆಯನ್ನ ಸ್ಥಾಪಿಸಿದವರು. ಅಂತಹ ಮಹಾನ್ ವ್ಯಕ್ತಿ ಕೆಂಪೇಗೌಡರು ಎಂದು ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮೌಲಾ ಸಾಬಿ, ಉಪಾಧ್ಯಕ್ಷರಾದ ಜಿಗುನಮ್ಮ, ಮೆಹಬೂಬ್ ಸಾಬ್ ಪಾಷಾ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್, ಕಾರ್ಯದರ್ಶಿ ದೇವಪ್ಪ, ಕೃಷ್ಣಪ್ಪ, ಪಾಪಿರೆಡ್ಡಿ, ಮುನಿಸ್ವಾಮಿ ರೆಡ್ಡಿ, ಮಂಜುನಾಥ್, ಎಲ್ವಿ ಚೌಡರೆಡ್ಡಿ, ವೆಂಕಟರಮಣ ರೆಡ್ಡಿ, ರಾಂಬಾಬು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಹಾಜರಿದ್ದರು. ವರದಿ ನವೀನ್ ಕಿರಣ್, Chintamani.
ಮಾಜಿ ಸದಸ್ಯರಾದ ಕಾರ್ಯದರ್ಶಿ ಸ್ವಾಗತವನ್ನು ಕೋರ್ತೇವೆ. ಚಲಪತಿ ನಾರಾಯಣ ಸ್ವಾಮಿ ಅವರು.